kesarugadde season 2 ಇವತ್ತು ಮೂಡಿಗೆರೆಯ ಬಡವನದಿಣ್ಣೆಯಲ್ಲಿ ನಡೀತಿದೆ. ಈ ಕಾರ್ಯಕ್ರಮದ ಮೆರುಗು ಇನ್ನಷ್ಟು ಹೆಚ್ಚಿಸೋದಕ್ಕೋಸ್ಕರ olle huduga pratham ಅವರು ಇಲ್ಲಿಗೆ ಬಂದಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹೆಂಗ ಅನಿಸ್ತು, ಖುಷಿ ಆಯ್ತಾ ಕೆಸರುಗದ್ದೆ ನೋಡಿ? ಇವರು ಇವತ್ತು ಅಖಾಡಕ್ಕೆ ಇಳಿತಾರ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನೀವು ಮೊದಲೇ ಕ್ವಶನ್ ರೆಡಿ ಮಾಡ್ಕೊ ಬಂದ್ಬಿಡ್ತೀರಾ, ಇವ್ರು ಅಖಾಡಕ್ಕೆ ಇಳಿತಾರೆ ಹಂಗಿಲ್ಲ.
Yes sir, of course. Yeah yeah yeah.
okay, ಮೊದಲನೇದಾಗೆ ಎಲ್ಲ ಮೂಡಿಗೆರೆ ಎಲ್ಲ ಬಂಧುಗಳಿಗೆ ನಮಸ್ಕಾರ. ಎರಡೇ ಕಾರಣಕ್ಕೆ ನಾನು ಸುಷ್ಮಿತಾ ಅವ್ರ ಹತ್ರ ಮೊನ್ನೆ ಮಾತಾಡ್ಕೊಂಬರ್ಬೇಕಾದ್ರೆ ನಾನು ಅಲ್ಲಿ ದುಬೈಲಿ ವಾಟ್ಸಪ್ ಕಾಲ್ ವರ್ಕ್ ಆಗಲ್ಲ, ಒಂದು ಆಡಿಯೋ ಮೆಸೇಜ್ ಕಳಿಸ್ದೆ. ಅಬುದಾಬಿಲಿ ಐಫಾ ಅವಾರ್ಡ್ ನಡೀತಾ ಇತ್ತು. ಸೊ ಸೌಜನ್ಯ ಅವರು ಹೆಂಗೆ ಕೇಳಿದ್ದಾರೆ ಅಂದರೆ 27ನೇ ತಾರೀಕು ಕೇಳಿದ್ದು.
ಹಾಂ,
ಅಲ್ಲಿ ಹೇಳಿದ ತಕ್ಷಣ ಮಿಸ್ ಇಲ್ಲ ಯಾವುದೇ ಕಾರಣಕ್ಕೂ. ಹೋದ ಸಲ ನಾವು ತುಂಬ ಖುಷಿಪಟ್ಟಿದ್ದೀವಿ.
ಹೌದು,
ನಿಮಗೆ ಈ ಶೋ ಎಷ್ಟು ಸಕ್ಸಸ್ ಅಂತ ಮೊದಲನೇ ಸೀಸನ್ ಹೇಳಬೇಕು ಅಂದರೆ ಬೆಸ್ಟ್ ಎಕ್ಸಾಂಪಲ್, ನಾನು ಬಹಳ ಯಾರ್ದಾರೊಬ್ಬರು ಹೆಸರು ತಗೋತೀವಿ ಅಂದರೆ ಅವರು ನಾವು ಅಷ್ಟು ಕಾನ್ಫಿಡೆಂಟ್ ಆಗಿರೋ ತೊಗೊಳಕ್ಕೆ ಸಾಧ್ಯ. ನಿಮ್ಮ ಮೊದಲನೇ ಸೀಸನ್ ಏನಾಯಿತು ಅಂತ ಕೇಳಿದ್ರೆ ಜನಕ್ಕೆ ಏನು ಕೇಳ್ಬಿಡಿ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮ್ಯಾಮ್ ಖುದ್ದು ಮನೆ ಕರೆಸ್ಕೊಂಡು ಆ ವಿಡಿಯೋ ಕಳಿಸ್ದೆ, ಮ್ಯಾಮ್ ನಿಮ್ಮ ಊರ್ಲಿ ಹೀಗೆ ಮಾಡ್ತಾ ಇದ್ದಾರೆ ಅಂತ. She is literally ಬಹಳ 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 ಖುಷಿಪಟ್ಟು, ಹೆಮ್ಮೆಯಿಂದ ತುಂಬ ಖುಷಿಪಟ್ಟರು. Pratham ನೋಡಿ, Pratham ಏನು ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಆಗಲಿ ಅದು ಇದು ಅಬ್ಬರವಾಗಿ ಮಾಡ್ತಾರೆ. ನಮ್ಮೂರಲ್ಲಿ ಪ್ರಾಮಾಣಿಕವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಬೇರೆ ಬೇರೆ ಪ್ರತಿ ಜನರನ್ನು ಸೇರಿಸಿ ಇಂಥ ದೇಸಿ ಕ್ರೀಡೆಗಳಿಗೆ ಪ್ರೋತ್ಸಾಹಿಸ್ತಾ ಇರ್ತಾರೆ. ನಂಗೆ ಬಹಳ ಖುಷಿ ಆಯಿತು ನೀವು ಹೋಗಿ ಬಂದಿದ್ದು Pratham ಅಂತ ಹೇಳಿದ್ರೆ. ಯಾರು ಮಾಡ್ತಾ ಇರೋದು ಅಂದಾಗ ನಾನು ಹೇಳಿದೆ ಹಿಂಗೆ ಮಾಡ್ತಾ ಇದ್ದಾರೆ ಸೌಜನ್ಯ ಅವರು ಆ್ಯಂಡ್ ಪ್ರಶಾಂತ್ ಎಲ್ಲರೂ ಒಗ್ಗೂಡಿಸಿ ಒಂದು ಊರನ್ನ ವಿಶ್ವಾಸಕ್ಕೆ ತೊಗೊಂಡು ಇಡೀ ರಾಜ್ಯದ ಎಲ್ಲರನ್ನೂ, ಈಗ kesarugadde volleyball not only for ಒಂದಲ್ಲ, ಬಳ್ಳಾರಿಯಿಂದ ಒಂದು ಟೀಮ್ ಬಂದಿತ್ತು, ಬೆಳಗಾಂ ರೆಪ್ರೆಸೆಂಟ್ ಮಾಡೋಕೆ ಒಂದು ಟೀಮ್ ಬಂದಿತ್ತು. ಹಿಂಗೆ ಹೇಳಿದಾಗ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡಿ ಹಂಗಾಯ್ತಾ Pratham, ಹೆಂಗೆ ಮಾಡ್ತಾರೋ ಇಲ್ಲ ಚೆನ್ನಾಗಿ ಸಪೋರ್ಟ್ ಸಿಗ್ತಾ, ಮಳೆ ಹೆವಿ ಇತ್ತು, ಆ ಕೆಸರುಗದ್ದೆಗೆ ಸಪೋರ್ಟ್ ಮಾಡೋಕೆ ಮಳೆ ಇತ್ತು ಅಂತೆಲ್ಲ ಹೇಳಿದೆ. ಈಗ ಈ ಸೀಸನ್ಗೆ ಅದೇ ಹೇಳಲ್ಲ, ಬೇರೆ ಹೇಳ್ತೀವಿ. ದಯವಿಟ್ಟು ಯಾರ್ಯಾರು ಬಂದಿದ್ದೀರಾ ನಿಮ್ಮ ನಿಮ್ಮ ಮುಖಗಳನ್ನ ಕರೆಕ್ಟಾಗಿ ಫೋಟೋ ತೊಗೊಂಡು ನೋಡಿ ಇಟ್ಕೊಳ್ಳಿ, ಯಾವ ಡ್ರೆಸ್ಸಲ್ಲಿ ಬಂದಿದ್ರೆ. ಯಾಕೆ ನೀನು 10 ನಿಮಿಷ ಆದಮೇಲೆ ನಿಮ್ಮ ಅಪ್ಪ ಅವ್ವನೇ ನಿಮ್ಮನ್ನು ಗುರ್ಸಿಗ್ಬಾರ್ದು, ಆ ರೇಂಜ್ಗೆ ಕೆಸರು ಮೆತ್ಕೊಂಡಿರ್ತೀರ. ಸೊ ಈ ಥರ ಮಾಡಿಸಿಟ್ಟಿರ್ತಾರೆ. ಸೊ ಇದು ಒಂದು ಸ್ಪೆಷಲ್, ಇದು ಮಣ್ಣಲ್ಲಿ ಬೆರೆಯುವಂಥ ಒಂದು ಅಪರೂಪದ ಗಳಿಗೆ. ನಾನು ಅದೇ ಹೇಳಿದ್ನಲ್ಲ, ನೀವು ನಂಬ್ತಿರೋ ಇಲ್ವೋ, ದೇವರಾಣೆಗೂ ಅಬುದಾಬಿಯಿಂದ 11:45, 12:15 ನಾನು ಬಂದಾಗ 12:15 ನಮ್ಮ ಮನೆಗೆ ಹೋಗಿ 1 ಗಂಟೆ ಮಧ್ಯರಾತ್ರಿ 1 ಗಂಟೆಗೆ ಹೋಗಿ 1ರಿಂದ 3:30 DKD rehearsals, 4 ಗಂಟೆಗೆ ನಮ್ಮ ಮನೆಗೆ ಹೋಗಿ 5 ಗಂಟೆಗೆ ಸ್ನಾನ ಮುಗಿಸಿ 5 ಗಂಟೆಗೆ ಸುಷ್ಮಿತಾ ಅವ್ರು ಫೋನ್ ಮಾಡಿ ಅವ್ರು ಪಿಕ್ ಮಾಡಿ ಇಬ್ಬರು ಒಟ್ಟಿಗೆ 5 ಗಂಟೆಗೆ ಹೊರಟಿ ಸುಷ್ಮಿತಾ ಎಷ್ಟು ಇಲ್ಲಿ 12 ಗಂಟೆ 1 ಸೆಕೆಂಡು ನಿಲ್ಲಿಸಿಲ್ಲ.
thank you,
ಬಹಳ ಖುಷಿಯಿಂದ ನಿಮ್ಮ ಜೊತೆ ನಿಮ್ಮಲ್ಲೊಬ್ಬರಾಗಿ ಸಂಭ್ರಮಿಸೋಕೆ ನಾವು ಬಂದೆ. I'm really happy.
thank you.
ತುಂಬ ಚೆನ್ನಾಗಿ ಮಾಡ್ತೀರಾ. ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ದಯವಿಟ್ಟು ಹೇಳ್ತೀನಿ, ಆನ್ಲೈನ್ಗೆ ಎಡಿಟ್ ಆಗಿ 3 ಹೊತ್ತು ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು ಬಿಟ್ಟು ನಮ್ಮ ದೇಸಿ ಆಟಗಳನ್ನ ಪ್ರೋತ್ಸಾಹಿಸಿ. ಇವತ್ತು ಸಹಿತ ಸುಷ್ಮಿತಾ ಅವ್ರಿಗೂ ಶೂಟ್ ಇತ್ತು.
ಹಾಂ,
ಸೊ ಇದು ಮಾತಾಡ್ಕೊಂಡು ಹೋಗಿ ಬಂದ್ಬಿಡೋಣ ಅಂದಾಗ ದೇಸಿ ಸ್ಪೋರ್ಟ್ಸ್ಗೆ Pratham ಹೋಗಿ ಬಂದ್ಬಿಡೋಣ ಅಂತ ಅವರು ಪ್ಲಾನ್ ಮಾಡಿದಾಗ ಇಬ್ಬರು ಮಾತಾಡ್ಕೊಂಡ್ವಿ. ರಪ್ಪಂಡು ಒಂದೇ ಫೋನ್ ಲಿಂಕ್ ಡಿಸೈಡ್ ಆಯಿತು, ಟಪ್ಪನ್ ಫೈನಲ್ ಮಾಡ್ಕೊಂಡು ಪಟ್ಟನೆ ಇದು ಬಂದ್ಬಿಟ್ವಿ. ಇಷ್ಟೇ ನಡೆದಿದ್ದು, ಇಷ್ಟೇ ಮ್ಯಾಟ್ರು.
ಇಷ್ಟೇ ಮ್ಯಾಟ್ರು, ಮಳೆ ಮುಗೀತು.
ಹೌದು.
ಅಲ್ಲ, ಇವತ್ತು ಆ್ಯಕ್ಚುಲಿ ಬಂದು ದಂಪತಿ ಓಟ ಇದೆ, ನಿಮಗೆ ಅದು ಗೊತ್ತಿರ್ಬೋದು. ಮೇ ಬಿ 28,000 ರುಪೀಸ್ದು ಗಿಫ್ಟ್ ವೋಚರ್ನ ನಾವು ಕೊಡ್ತಾ ಇದ್ದೀವಿ. ನೀವು ನಿಮ್ಮ ಹೆಂಡ್ತಿನ ಕರ್ಕೊಂಡು ಇವತ್ತು ಬರ್ಬೋದಾಗಿತ್ತು.
ಅಯ್ಯೋ, ಇದು ಹೆಂಗೆ ಅಂದರೆ ಲೈಫ್ ಟೈಮ್ ಹೆಂಡ್ತಿನ ಹೊರೆ ಹೊರೋದಲ್ದೆ ಈಗ ಶೋ ಅಲ್ಲಿ ಕೂಡ ರನ್ನಿಂಗಲ್ಲಿ ಕೂಡ ಎತ್ಕೊಂಡು ಹೊರೋದೈತಲ್ಲ, ಅದು ಭಾಳ ಹಿಂಸೆ. ಗಂಡಸ್ರ ಕಷ್ಟ ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ನೀವು ಶೋ ಮಾಡ್ಬಿಡ್ತೀರಾ, ನಿಮ್ಗೆ ಗೊತ್ತಾಗಲ್ಲ ಗಂಡಸ್ರ ಕಷ್ಟ ರೀ.
ಹೇಳಿ ನಿಮ್ ಕಷ್ಟ ಕೇಳೋಣ.
ಒಂದು ಹೆಂಗ್ಸಿನ ಹೆಂಡ್ತಿನ ಲೈಫ್ ಟೈಮ್ ಅವಳನ್ನ ಹೊರ ಹೊತ್ಕೊಂಡು ಓಡಾಡೋದಲ್ಲದೆ ಇಲ್ಲಿ ಬೇರೆ ಎತ್ಕೊಂಡು ಓಡ್ಬೇಕಲ್ರಿ, ಏನ್ರಿ ನಿಮ್ಮ ಹಿಂಸೆ? ಇದನ್ನೆಲ್ಲ ಪ್ರಶಾಂತ್ ಆ್ಯಂಡ್ ಸೌಜನ್ಯ ಅವ್ರು ಮಾಡ್ತೀನಿ ರೀ. ಒಂದು ಹೆಂಡ್ತಿನ ಲೈಫ್ ಟೈಮ್ ಅವ್ಳ ಜೀವನ ಪರ್ಯಂತ ಎತ್ಕೊಂಡು ಓಡಾಡೋದಲ್ದೆ
ಗೇಮಲ್ಲೂ ಕೂಡ
ಗೇಮಲ್ಲಿ ತಲೆ ಮೇಲೆ ಕೂಡ್ಸ್ಕೊ ಓಡಬೇಕು. ಅಯ್ಯೋ ದೇವ್ರೇ.
ಅಲ್ಲ, ನಿಮ್ಮ ವೈಫ್ ಆಕ್ಚುಲಿ ಬಂದು ಸಖತ್ ಸ್ಲಿಮ್ ಆಗಿದ್ರು. ನೀವು ಆಕ್ಚುಲಿ ನಿಜ ಈ ಕಾಂಪಿಟೇಷನ್ ಅಲ್ಲಿ ಹೋಗಿದ್ದಿದ್ರೆ ನೀವೇ ಫಸ್ಟ್ ಪ್ರೈಸು.
ಹ್ಞೂ <laughs> ಇಲ್ಲ, ಸೀರಿಯಸ್ಲಿ ಏನಾಯ್ತು ಅಂದರೆ ನಾನು ಅಬುಧಾಬಿನ ಬಂದೆ, ನನಗೆ ಶಕ್ತಿ ಇಲ್ಲ ಇವತ್ತು. ಫಸ್ಟ್ ಆಫ್ ಆಲ್ ಸತತ 15 ದಿನದಿಂದ ನಾನು ಮಲಗಿಲ್ಲ. ಈಗ ನನಗೆ ಏನಾದ್ರು ಇಲ್ಲೊಂದು ಕಂಬಳಿ ಕೊಟ್ಟರೆ, ಒಂದು ಚಾಪೆ ಕೊಟ್ಟರೆ ಇಲ್ಲೇ ಮಲ್ಕೋತೀನಿ.
ಹಂಗೆ.
ಸೊ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಏನೂ ಹೇಳಂಗಿಲ್ಲ, ಇದು ಸತ್ಯ. ನೀವು ಹಾಕೊಂಡ್ರೆ ಟೋಪಿ ಮೇಲಾಣೆ ಸತ್ಯ, ಇನ್ನೇನು ಹೇಳಿ.
Thank you, thank you so much Pratham ಅವರೇ. ಇಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಇಲ್ಲಿಗೋಸ್ಕರ, ಈ ಕಾರ್ಯಕ್ರಮಕ್ಕೋಸ್ಕರ ಎಷ್ಟು ಟೈಮ್ ಮಾಡ್ಕೊಂಡು ಬಂದಿದ್ದೀರಲ್ಲ, thank you, thank you so much.
Thank you. And ಎರಡೇ ಮುಖ್ಯವಾದ ಕಾರಣ, ಒಂದು ಅಶ್ವಿನಿ ಮ್ಯಾಮ್ರ ಪ್ರೋತ್ಸಾಹ, ಎರಡನೇದು ಪ್ರಶಾಂತ್ ಅವರು ಸೌಜನ್ಯ ಅವರು ಇಬ್ಬರು ಒಂದು ಊರಿನ ಎಲ್ಲರೂ ಅಷ್ಟೇ, ರಾಜ್ಯದ ಪ್ರತಿ ದಿಕ್ಕಲ್ಲೂ ಅಷ್ಟೇ. ಇನ್ನೊಬ್ಬರು ಪ್ರಶಾಂತ್ ಸರ್ ಇದ್ದಾರೆ, ಎಲ್ಲಿ ಅವರು? ಇಲ್ಲೇ ಇದ್ದೀರಾ ನೀವು ಹಿಂದೆ, ನೀವು ಜೀವನದಲ್ಲಿ ಮುಂದೆ ಬರ್ಬೇಕು ನೋಡಿ. ಇವ್ರ ಹೆಸರೆಲ್ಲ ಇವ್ರ ಅಪ್ಪ ಅಮ್ಮ ಹೆಂಗಿಟ್ಬಿಟ್ಟವ್ರು ಗೊತ್ತಾ? ನನ್ನ ಮಗ ಹಿಂಗೆ ಇರ್ತೀನಿ ಅಂತ, ಶಾಂತ ಅಂತ ಎಲ್ಲೋ ಇದ್ರು, ಅವ್ಳು ಹಿಂಗೇ ಇರ್ತಾರೆ ಅನ್ನೋ ಕಾರಣಕ್ಕೆ ಶಾಂತ್. ನೋಡಿ ನೀವೇ ಬನ್ನಿಲ್ಲಿ, ನಿಮ್ಮ ಬಗ್ಗೆನೇ ಮಾತಾಡ್ತಾರೆ, ಶಾಂತ ಅಂತ. ನನ್ನ ಮಗಳು ಹಿಂಗೆ ಇರ್ತಾರೆ ಅನ್ನೋ ಕಾರಣಕ್ಕೆ ಶಾಂತವಾಗೇ ಇರಲಿ ಅಂತ ಇಟ್ಬಿಟ್ರು. ಇವರು ಪ್ರಶಾಂತ ಅಂತ ಇಟ್ರು, ಇವ್ರು ಪ್ರಶಾಂತವಾಗೇ ಇರಲಿ ಅಂತ ಇಟ್ಬಿಟ್ರು.
ನೀವು Pratham ಆಕ್ಚುಲಿ ಒಳ್ಳೆ ಹುಡುಗ ಅಂತ ಇಟ್ಕೊಂಡಿದ್ದೀರಾ.
ಹಂಗಾರೆ ಒಳ್ಳೆಯವನೇ ನಾನು.
ಓ ಓಕೆ, ನೀವು ಒಳ್ಳೆಯವರು ಅಂತ ನೀವೇ ಡಿಸೈಡ್ ಆಗಿದ್ದೀರಾ ಜನ.
ನಾನಲ್ಲ, ಜನ ಹೇಳ್ಬೇಕಂದ್ರೆ ನೀವು ಹೇಳ್ಬೇಕು.
ಓಕೆ, ನಂಗೆ ಹಂಗೆ ಅನ್ಸಿಲ್ಲ ರೀ.
ಹಾಂ, ನಿಮ್ಗೆ ಅನ್ಸಿಲ್ವಾ? ಆಯಿತು, ಒಳ್ಳೆಯ ಆಗೋ ಪ್ರಯತ್ನ ಮಾಡ್ತೀನಿ ಮೇಡಮ್.
Sure,
ತುಂಬ ಖುಷಿ ಇದೆ ನನಗೆ ಆಗೋ ಪ್ರಯತ್ನದಲ್ಲಿ. ಈವನ್ ಟಿಲ್ ಟುಡೇ ನನಗೆ ಶಿವಣ್ಣ ಅದೇ ಹೇಳ್ಕೊಡಿದ ಪಾಠ, ಶಿವರಾಜ್ ಕುಮಾರ್ ಸರ್ ಮೊನ್ನೆ DKD ಶೋಲ್ ಶೂಟ್ ಮುಗಿಸ್ಬೇಕಾದ್ರೆ, ಹೇ pratham 38 ವರ್ಷ ಕಲಿತಾ ಇದ್ದಮ್ಮ, ನೀ ಮಾಡಿದ್ದೆ ಡ್ಯಾನ್ಸ್ ಮಾಡಮ್ಮ, ಈಗ ಕಲಿಯಮ್ಮ ಅಂದರು. ಒಬ್ಬ ಸೂಪರ್ ಸ್ಟಾರ್ ಮಗ 131 ಸಿನಿಮಾ ಇರೋ, ಇವತ್ತು ನಾನು 31 ವರ್ಷ ಕಲಿತಾ ಇದ್ದೀನಿ, 38 ವರ್ಷ ಕಲಿತಾ ಇದ್ದಾರೆ ಅಂದಾಗ ನಾವೆಲ್ಲ ಏನು, ನಾನು ಹೊಸಪ ಈಗ. ನಂಗೆ ಸಿಕ್ಕಿದೆ ಅದೃಷ್ಟ, ಒಂದು ಶೋ ಆಯಿತು, 8-10 ಸಿನಿಮಾ ಆಯಿತು. I am very happy that what time today. So ಎಲ್ಲ ಸ್ನೇಹಿತರು ಸಿಕ್ಕಿದ್ದಾರೆ ನನ್ನ ಸಿನಿಮಾಗೆ. ನೋಡಿ ಹೆಂಗೆ ಅಂದರೆ, ನಿನ್ನೆ 11:30 ಇವೆಲ್ಲ 11, 12 ಗಂಟೆ ಫೋನ್ ಮಾಡಿದಾಗ ನಿಮ್ಗೆ ಎಷ್ಟು 11 ಅಂತಾರೆ ಏರ್ಪೋರ್ಟಲ್ಲಿ ನಿಂತ್ಕೊಂಡು ಮಾಡಿದ್ದು, ಬರೀ ಅರ್ಧ ಗಂಟೆಲಿ ಫೈನಲ್ ಆಯ್ತು. ಹಿಂಗೆ ನಮ್ಮ ಡಿಸಿಷನ್ ಒಂದು ಒಳ್ಳೆ ಶೋಗೆ ನಿಂತ್ಕೋಬೇಕು ಅಂತ ಒಂದು ಕೆಲಸ ಮಾಡಿ ನಾನು 5 ನಿಮಿಷ ಹೇಳಿದ್ದೀನಿ. ಸುಷ್ಮಿತಾ ಅವರು ಸುದೀರ್ಘ 1 ಗಂಟೆಗಳ ಕಾಲ ಸ್ಪೀಚ್ ಮಾಡಲಿದ್ದಾರೆ, ಹಿಡ್ಕೊಂಡು ರುಬ್ಬಬೇಕಾಗಿ ವಿನಂತಿ.
thank you, thank you so much.
ತಮ್ಮ ರುಬ್ಬಿ ಬಿಡಬೇಡಿ.
Hi Sushmita ma'am, ಹೇಗಿದ್ದೀರಾ?
ಹಲೋ, ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಬ್ಯಾಂಗ್ಳೂರ್ ನಾನು ತುಂಬ ಚೆನ್ನಾಗಿದ್ದೀನಿ. ನಾರ್ಮಲ್ ಆಗಿ ನಿಮಗೆ ಬೆಂಗಳೂರು ಲೈಫ್ ನೋಡಿ ನೋಡಿ ಆ ಟ್ರಾಫಿಕ್ಕು, ಆ ಗಿಡಗಳಿಲ್ಲ, ಮರಗಳಿಲ್ಲ, ಹೊಗೆ, ಒಂಥರ ಹಿಂಸೆ ಅನಿಸ್ತಿತ್ತು. ಬಂದಿದ್ದೀರಾ, ಸ್ವಚ್ಛಂದವಾದ ಗಾಳಿ, ಹೆಂಗ್ ಅನಿಸ್ತಿದೆ?
ಫಸ್ಟ್ ಆಫ್ ಆಲ್ ನನಗೆ ಬ್ಯಾಂಗ್ಳೂರಲ್ಲಿ ಈ ನಡುವೆ ಇರೋದು, ನಾನು ಮುಂಚೆಯಿಂದ ಮಲೆನಾಡು ಹುಡುಗಿನೇ.
ಓ ಪರವಾಗಿಲ್ಲ,
ಸೊ ಇಲ್ಲಿಗೆ ಬಂದಿದ್ದೆ, ಅದು ಒಂದು ಫೀಲ್ ಹೆಂಗಿತ್ತು ಅಂದರೆ, ಅಪ್ಪ ಮನೆಗೆ ಬಂದಲ್ಲ ಅನ್ನೋ ಥರ ಫೀಲ್ ಇತ್ತು. ಅದಾದಮೇಲೆ ಅಂದರೆ ಈ ಥರ ಗೇಮ್ಸ್ ಎಲ್ಲ ಹೇಗೆ ಅಂದರೆ,
ಮನೆಗೆ ಬಂದ್ರಲ್ಲ ಅಂತ ಫೀಲ್ ಇತ್ತು, ಹಂಗಂತ ಆಸ್ತಿಲ್ ಪಾಲ್ ಕೊಡಬೇಡಿ, ಮನೆಗೆ ಸೇರಿಸಿ ಊಟ ಮಾಡಿಸ್ಕೊಡಿ, ತಿಂತಾರೆ. ಮನೆಗೆ ಬಂದ್ರು ಅನ್ನೋ ಕಾರಣಕ್ಕೆ ನಮ್ಮ ಮನೆಗೆ ಬಂದವ್ರು ಅಂತ ಆಸ್ತಿಲ್ ಪಾಲ್ ಕೊಡಬೇಡಿ, ಅದೊಂದು ನೆನ್ಪಿಟ್ಕೊಳ್ಳಿ.
ಕೊಡ್ಬೇಡಿ. ಓಕೆ,
ಇಲ್ಲ ಆಸ್ತಿಲೆಲ್ಲ ಪಾಲ್ ಕೊಡೋದೇನು ಬೇಡ, ಪೇಮೆಂಟ್ ಕೊಟ್ಟು.
ಪೇಮೆಂಟ್ ಕೊಟ್ಟರೆ ಸಾಕು. ಓಕೆ, ಹೆಂಗ ಅನಿಸ್ತಿದೆ ಕೆಸರುಗದ್ದೆಗೆ ಬಂದಿದ್ದೀರಾ?
ಓಕೆ,
ಇದೆಲ್ಲ ನೀವು ಮುಂಚೆ ನೋಡಿರ್ತೀರ ಹಂಗಾದ್ರೆ, ನೀವು ಮಲೆನಾಡು ಭಾಗದ ಹುಡುಗಿ ಅಂದ್ರೆ.
ಇಲ್ಲ ಇಲ್ಲ ಇಲ್ಲ, ಅಂದರೆ ನಾನು ಅದೇ ಹೇಳ್ತಿಲ್ವ, ನಾರ್ಮಲಾಗಿ ನಾನು ಮಲೆನಾಡೋಳಾದ್ರೂ ಅಲ್ಲಿ ನೋಡಿರೋ ಗೇಮ್ಸೇ ಬೇರೆ. ವಾಲಿಬಾಲ್ ಅಂತೆ, ಅಂದರೆ ಲೈಕ್ ಕ್ರಿಕೆಟ್, ಈ ಥರ ಗೇಮ್ಸೇ ನೋಡಿರೋದು. ಬಟ್ ಈ ಥರ ಒಂದು ಕೆಸರುಗದ್ದೆ ಓಟ ಇದೆಲ್ಲ ಹೆಂಗೆ ಅಂದರೆ ಅಥೆಂಟಿಕ್ ಗೇಮ್ಸ್. ಇದನ್ನು ಇವತ್ತೇ ಫಸ್ಟ್ ನೋಡ್ತಿರೋದು. ಅದೇ ಒಂಥರ ಖುಷಿ ನನಗೆ. ಅದನ್ನು ನೋಡ್ಬೇಕಂತಾನೆ ಅಲ್ಲಿಂದ ಇಲ್ಲಿವರೆಗೂ ಶೂಟಿಂಗ್ ಕ್ಯಾನ್ಸಲ್ ಮಾಡಿಕೊಂಡು, ಟ್ರಾವೆಲ್ ಮಾಡಿಕೊಂಡು ಮಾರ್ನಿಂಗ್ ಎಲ್ಲ ಇಲ್ಲಿಗೆ ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ಬಂದಮೇಲಂತೂ ತುಂಬ ಖುಷಿ ಆಯಿತು. ಇಲ್ಲಿರೋರು ಎಷ್ಟು ಚೆನ್ನಾಗಿ ಎಲ್ಲ ಸಪೋರ್ಟ್ ಮಾಡ್ತಾರೆ, ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ನೋಡಿ ಎಲ್ಲರೂ. ಎಲ್ಲರೂ ನೀವು ಕೊಟ್ಟಿರೋ ಗಿಫ್ಟ್ ಎಲ್ಲ ಹಂಗೆ ತಗೊಂಡು ಹಿಂಗೆ ಓಡೋಗ್ಬಿಡ್ತಾರೆ ನೋಡ್ತೀರಿ. ಆ್ಯಂಡ್ ಎಲ್ರಿಗೂ all the very best and thank you so much.
Thank you, thank you, thank you so much.